ಜನವರಿ 22ರಂದು ಅಯೋಧ್ಯೆ ಶ್ರೀರಾಮ ಮಂದಿರದಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ಅಯೋಧ್ಯದಿಂದ ಬಂದ ಶ್ರೀರಾಮನ ಮಂತ್ರಾಕ್ಷತೆಯನ್ನು ಇಳಕಲ್ ನಗರದಲ್ಲಿ ಮಾಜಿ ಶಾಸಕರು ಶ್ರೀ ದೊಡ್ಡನಗೌಡರು ಪಾಟೀಲ್ ಜನರಿಗೆ ಮಂತ್ರಾಕ್ಷತೆಯನ್ನು ವಿತರಿಸಿದರು. ನಗರದ ವೆಂಕಟೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ಮಂತ್ರಾಕ್ಷತೆಯನ್ನು ವಿತರಣೆ ಮಾಡುವ ಕಾರ್ಯಕ್ಕೆ ಚಾಲನೆ ನೀಡಲಾಯಿತು. ಮಾಜಿ ಶಾಸಕರು ಶ್ರೀ ದೊಡ್ಡನಗೌಡರು ಜಿ ಪಾಟೀಲ್ ಬಿಜೆಪಿ ಮುಖಂಡರೊಂದಿಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಮಂತ್ರಾಕ್ಷತೆಯನ್ನು ನೀಡಿ 22ನೇ ತಾರೀಕಿನಂದು ತಮ್ಮ ಮನೆಗಳ ಮುಂದೆ, ಅಂಗಡಿ ಮುಂಗಟ್ಟುಗಳ ಮುಂದೆ ರಂಗೋಲಿಗಳನ್ನು ಹಾಕಿ ಬೆಳಗ್ಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ಎಂದು ತಿಳಿಸಿದರು.
ಮನೆಯಲ್ಲಿ ಪೂಜೆ ಮಾಡಿ ಪ್ರಸಾದ ಮಾಡಿದ ಅಯೋಧ್ಯೆ ನಿಟ್ಟಿನಲ್ಲಿ ಅಂದು ಸೋಮವಾರದಂದು ಅವತ್ತು ಇಡೀ ದೇಶದ ಎಲ್ಲ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆಯನ್ನು ನೆರವೇರಿಸುವುದರ ಮುಖಾಂತರ ಜೊತೆಗೆ ಮಹಾಪ್ರಸಾದವನ್ನು ಕೂಡ ನೆರವೇರಿಸುವುದರ ಮುಖಾಂತರ ತದನಂತರ ಸಾಯಂಕಾಲ ಎಲ್ಲ ಮನೆಗಳ ಮುಂದೆ, ದೇವಸ್ಥಾನಗಳ ಮುಂದೆ, ಅಂಗಡಿಗಳ ಮುಂಗಟ್ಟುಗಳ ಮುಂದೆ ದೀಪಾವಳಿಯ ಮಾದರಿಯಲ್ಲಿ ಎಲ್ಲರೂ ಕೂಡ ಒಂದು ಐದೈದು ದೀಪಗಳನ್ನು ಹಚ್ಚಿ ಒಂದು ಬಹುದೊಡ್ಡ ಹಬ್ಬದ ವಾತಾವರಣವನ್ನು ಈ ನಾಡಿನಲ್ಲಿ, ಈ ದೇಶದಲ್ಲಿ ಸೃಷ್ಟಿ ಮಾಡ್ಬೇಕಂತೇಳಿ ನಮ್ಮ ನಾಡಿನ ಜನತೆಗೆ ನಾನು ಈ ಮೂಲಕ ತಮ್ಮ ಮೂಲಕ ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿ. ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರನ ಏನು ಒಂದು ಆಡಳಿತ ಇತ್ತು, ಆ ಆಡಳಿತ ಮಾದರಿ ಇವತ್ತು ನಮ್ಮ ಭಾರತ ದೇಶದಲ್ಲಿ ನಿರ್ಮಾಣ ಆಗಲಿ. ಆ ನಿಟ್ಟಿನಲ್ಲಿ ಒಂದು ದಿಟ್ಟ ಹೆಜ್ಜೆಯನ್ನು ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಇಟ್ಟಾಗಿದೆ. ಈ ದೇಶವನ್ನು ಇವತ್ತು ನಮ್ಮ ಪ್ರಧಾನಿಗಳು ಶ್ರೀರಾಮನ ಆಡಳಿತದ ಮಾದರಿಯಲ್ಲಿ ಇಡೀ ವಿಶ್ವಕ್ಕೆ ವಿಶ್ವಗುರುವಾಗಿ ಹೊರಹೊಮ್ಮತಕ್ಕಂಥ ಭಾರತದ ಭವಿಷ್ಯವನ್ನು ಇವತ್ತು ನಿರ್ಮಾಣ ಮಾಡ್ತಾ ಇದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ, ನನ್ನ ಪರವಾಗಿ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಹೇಳಿ, ಇವತ್ತು ನಾಡಿನ ಜನತೆಗೆ ಶ್ರೀರಾಮಚಂದ್ರನ ಈ ಮಂದಿರ ಉದ್ಘಾಟನೆ ಶುಭವಾಗಲಿ ಅಂತ ಹೇಳಿ ಕೋರಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ಜೈ ಹಿಂದ್.